ಭಾರತೀಯ ನೌಕಾಪಡೆಯ ತಂಡ ನಗರದಲ್ಲಿ ವೀರಸೇನಾನಿಗಳ ಪ್ರತಿಮೆಗಳಿಗೆ ಪುಷ್ಪಾರ್ಚನೆ ಸಲ್ಲಿಸಿತು. ಕರ್ನಾಟಕ ಪರಂಪರೆ ರ್ಯಾಲಿ ಎಂಬ ಕಾರ್ಯಕ್ರಮ ಹಮ್ಮಿಕೊಂಡು ಆ ಮೂಲಕ ಅಗ್ನಿಪಥ್ ಯೋಜನೆಯ ಮಾಹಿತಿ, ರಾಷ್ಟ್ರ ಸೇವೆಯ ಮಹತ್ವ ಹಾಗೂ ಕರ್ನಾಟಕ ಪರಂಪರೆಯನ್ನ ಪರಿಚಯಿಸುವ ಪ್ರಯತ್ನಕ್ಕೆ ಮುಂದಾಗಿರುವ ಭಾರತೀಯ ನೌಕಾಪಡೆಯ ತಂಡ ನಗರದ field marshal K M Cariappa, general Thimmaiah, Bangerira Muthanna, Ajjamada Devaiah ಪ್ರತಿಮೆಗಳಿಗೆ ಪುಷ್ಪನಮನ ಸಲ್ಲಿಸಿದರು. ನೌಕಾದಳದ commander N S P Singh, commander Ravindra Kumar, ಸಂಯೋಜಕ ಲೆಫ್ಟಿನೆಂಟ್ ಕಮಾಂಡರ್ ಕುಂಚೆಟ್ಟಿರ ಸುಬ್ಬಯ್ಯ ಮತ್ತಿತರ ಅಧಿಕಾರಿಗಳು ಗೌರವ ನಮನ ಸಲ್ಲಿಸಿದರು.
One more. Ready, one, two, three. Left, left. हाँ, बस बस, thank you. Ready, one, two and three.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲೆಫ್ಟಿನೆಂಟ್ ಕಮಾಂಡರ್ ಕುಂಚೇಟ್ರ ಸುಬ್ಬಯ್ಯ ಅಂತ. ಆ, ಭಾರತೀಯ ನೌಕಾಪಡೆಯಿಂದ ನಾವು ಏ, ಒಂದು ಆ, ಪಾರಂಪರಿಕ ರ್ಯಾಲಿ ಮತ್ತು ಪ್ರಮೋಷನ್ ಆಫ್ ಅಗ್ನಿಪಥ್ ಸ್ಕೀಮ್ ಅಂತ ಹಮ್ಮಿಕೊಂಡಿದ್ದೇವೆ. ಇವತ್ತು ನಾವು ನಾಲ್ಕು ಜನ ಜಾಗದಲ್ಲಿ ರೀತ್ ಲೇಯಿಂಗ್ ಸೆರೆಮನಿ ಅಂತ ಹೇಳಿದ್ರೆ ಪುಷ್ಪಾರ್ಚನೆಯನ್ನ ಮಾಡಿದ್ದೇವೆ. ಆ, ಒಂದು ಫೀಲ್ಡ್ ಮಾರ್ಷಲ್ ಕೆ ಎಂ ಕಾರ್ಯಪ್ಪ ಅವರ ಮೆಮೋರಿಯಲ್ ಸುದರ್ಶನ್ ಸರ್ಕಲ್ ಹತ್ರ, ಇನ್ನೊಂದು ಜನರಲ್ ತಿಮ್ಮಯ್ಯ ಸರ್ಕಲ್ ಅಲ್ಲಿ, ಇನ್ನೊಂದು ಮಂಗೇರಿರ ಮುತ್ತಣ್ಣ, ಮೇಜರ್ ಮಂಗೇರಿರ ಮುತ್ತಣ್ಣ ಅವರ ಸರ್ಕಲ್ನಲ್ಲಿ ಟೌನ್ ಹಾಲ್ ಎದುರುಗಡೆ ಇರುವಂಥದ್ದು, ಇನ್ನೊಂದು old bus stand, private bus stand ಎದುರುಗಡೆ ಇರುವಂತಹ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯ ಅವರ ಸರ್ಕಲ್ನಲ್ಲಿ ನಾವು ಪುಷ್ಪಾರ್ಚನೆಯನ್ನ ಮಾಡಿದ್ದೇವೆ. ಇವತ್ತು ನಾವು ಕೊಡಗಿನಲ್ಲಿರುವಂತಹ ಬೇರೆ ಬೇರೆ ಆ, ಪಾರಂಪರಿಕ ಜಾಗಗಳಿಗೆ ಹೋಗಿ ಆ, ನಾವಲ್ಲಿ ವಿಸಿಟ್ ಮಾಡ್ತಾ ಇದ್ದೇವೆ. ಹಾಗೇನೆ ಇಪ್ಪತ್ತ ಎರಡನೇ ತಾರೀಕಿಗೆ, ಸಾರಿ, ಇಪ್ಪತ್ತ ಮೂರನೇ ತಾರೀಕಿಗೆ ಚೇತನ ಚಿಲುಮೆ, ನಮ್ಮ K S R T C bus stand ಹತ್ರ ಇರುವಂತಹ ಚೇತನ ಚಿಲುಮೆಗೆ ಹೋಗಿ ಅಲ್ಲಿ ಮಕ್ಕಳಿಗೆ ಸಹಾಯಧನ ಆ, ಮತ್ತು ಅಲ್ಲಿ ನಾವು ಇನ್ನು ಮುಂದೆ ಭವಿಷ್ಯದಲ್ಲಿ ಅವರಿಗೆ ಯಾವಾಗಲೂ ಸಹಾಯಧನ ಮಾಡುವ ಹಾಗೆ ನಾವು ಒಂದು ಟೈಅಪ್ ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ಗದ್ದಿಗೆಯಲ್ಲಿ ಇರುವಂತಹ ಆ, ಶಕ್ತಿ ಓಲ್ಡ್ ಏಜ್ ಹೋಮ್ ವೃದ್ಧಾಶ್ರಮ ಏನಿದೆ, ಅದನ್ನು ಕೂಡ ನಾವು ಅಲ್ಲಿಗೆ ಹೋಗಿ ಅವರಿಗೆ ಬೇಕಾಗಿರುವಂತಹ ಸಹಾಯಧನವನ್ನು ಮಾಡ್ತಾ ಇದ್ದೇವೆ.
ಇದೆಲ್ಲ ಮುಗಿಸ್ಕೊಂಡು ಆ, ನಾವು ಇಪ್ಪತ್ತ ನಾಲ್ಕಕ್ಕೆ ವಾಪಸ್ ಮಡಿಕೇರಿಯಿಂದ ಕಾರವಾರಿಗೆ ಹೊರಡ್ತಾ ಇದ್ದೀವಿ. ಅದರ ಉದ್ದೇಶ ಏನು ಅಂತ ಹೇಳಿದ್ರೆ, ಆ, ಪಾರಂಪರಿಕ ತಾಣಗಳಿಗೆ ಯಾಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಆ, ಉತ್ತರ ಭಾರತದ ಅಧಿಕಾರಿಗಳು ನಮ್ಮಲ್ಲಿದ್ದಾರೆ. ಅವರಿಗೆ ಕರ್ನಾಟಕದ ಮಹತ್ವ ಮತ್ತು ಪಾರಂಪರಿಕ ತಾಣಗಳ ಮಹತ್ವವನ್ನು ಹೇಳುವಂತಹ, ತಿಳಿಸುವಂತಹ, ಮನವರಿಕೆ ಮಾಡಿಕೊಳ್ಳುವಂತಹ ಒಂದು ಉದ್ದೇಶ. ಅದೇ ರೀತಿಯಲ್ಲಿ ಅಗ್ನಿಪಥ್ ಸ್ಕೀಮ್ಗೆ ನಾವು ತುಂಬಾನೇ ಜಾಸ್ತಿ ಪ್ರಮೋಷನ್ ಕೊಡಬೇಕು, ಎಲ್ಲರೂ ಕೂಡ ದೇಶ ಸೇವೆಗೋಸ್ಕರ ಜಾಯ್ನ್ ಆಗಬೇಕು ಅನ್ನೋ ಒಂದು ಉದ್ದೇಶ. ಅದೇ ರೀತಿಯಲ್ಲಿ ಸಮಾಜ ಸೇವೆ, ಬೇರೆ ಬೇರೆ ಓಲ್ಡ್ ಏಜ್ ಹೋಮ್ ಮತ್ತು ಅನಾಥಾಶ್ರಮಗಳಿಗೆ ಹೋಗಿ ಅಲ್ಲಿ ನಾವು ಡೊನೇಷನ್ ಮಾಡುವಂಥದ್ದು ಮತ್ತು ದತ್ತು ತಗೊಳ್ಳುವಂತಹ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ.